ನನ್ನ ಹೆಸರು ಅನುಶ್ರೀ ನಿಂಗಪ್ಪ ಮರ್ಬದ್. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತೇನೆ. ನನ್ನ ಕ್ಲಾಸ್ ಇಂಗ್ಲಿಷ್ ಮೀಡಿಯಂ. ನನ್ನ ಸ್ಕೂಲ್ MPKGS Hebballi. ನಾನು ಲೆಕ್ಕವನ್ನು ಮಾಡುತ್ತೇನೆ. ಎರಡೊಂದ್ಲೆ ಎರಡು, ಎರಡು ಒಂದ್ಲೆ ಎರಡು, ಒಂದು ಉಳಿತು. ಎರಡು ಆರ್ಲೆ 12, ಎರಡು ಎರಡ್ಲೆ ನಾಲ್ಕು, ಎರಡು ನಾಲ್ಕಲೆ ಎಂಟು, ಎರಡು ನಾಲ್ಕಲೆ ಎಂಟು, ಒಂದು ಉಳಿತು. ಎರಡು ಆರ್ಲೆ 12 ಆಯಿತು, ಇಷ್ಟು ಭಾಗ ಹೋತು. ಎರಡು ನಾಲ್ಕಲೆ ಎಂಟು, ಎರಡು ಒಂದ್ಲೆ ಎರಡು, ಒಂದು ಉಳಿತು. ಎರಡು ಏಳಲೆ 14 ಆಯ್ತು, ಇಷ್ಟು ಭಾಗ ಹೋತು. ಎರಡು ಒಂದ್ಲೆ ಎರಡು ಆಯ್ತು, ಮತ್ತು ಎರಡು ಒಂದ್ಲೆ ಎರಡು ಆಯಿತು. ಎರಡು ಎರಡ್ಲೆ ನಾಲ್ಕು ಆಯಿತು, ಎರಡು ನಾಲ್ಕಲೆ ಎಂಟು ಆಯಿತು, ಎರಡು ಎರಡ್ಲೆ ನಾಲ್ಕು ಆಯಿತು, ಎರಡು ಒಂದ್ಲೆ ಎರಡು ಆಯಿತು, ಒಂದು ಉಳಿತು. ಎರಡು ಒಂಬತ್ತಲೆ 18 ಆಯಿತು, ಎರಡು ಎರಡ್ಲೆ ನಾಲ್ಕು ಆಯಿತು, ಎರಡು ಮೂರಲೆ ಆರು ಆಯಿತು, ಎರಡು ನಾಲ್ಕಲೆ ಎಂಟು ಆಯಿತು, ಎರಡು ಎರಡ್ಲೆ ನಾಲ್ಕು ಆಯಿತು, ಎರಡು ಒಂದ್ಲೆ ಎರಡು ಆಯಿತು, ಎರಡು ಒಂದ್ಲೆ ಎರಡು ಆಯಿತು, ಎರಡು ಒಂದ್ಲೆ ಎರಡು ಆಯಿತು, ಒಂದು ಉಳಿತು. ಎರಡು ಒಂಬತ್ತಲೆ 18 ಆಯಿತು, ಎರಡು ನಾಲ್ಕಲೆ ಎಂಟು ಆಯಿತು, ಒಂದು ಉಳಿತು. ಎರಡು ಎಂಟ್ಲೆ 16 ಆಯಿತು, ಇಷ್ಟು ಭಾಗ ಹೋತು. ಎರಡು ಎರಡ್ಲೆ ನಾಲ್ಕು, ಎರಡು ನಾಲ್ಕಲೆ ಎಂಟು, ಎರಡು ಎರಡ್ಲೆ ನಾಲ್ಕು, ಎರಡು ನಾಲ್ಕಲೆ ಎಂಟು, ಒಂದು ಉಳಿತು. ಎರಡು ಎಂಟ್ಲೆ 16, ಇಷ್ಟು ಭಾಗ ಹೋತು. ಎರಡು ಎರಡ್ಲೆ ನಾಲ್ಕು, ಎರಡು ನಾಲ್ಕಲೆ ಎಂಟು, ಎರಡು ಎರಡ್ಲೆ ನಾಲ್ಕು, ಎರಡು ಒಂದ್ಲೆ ಎರಡು, ಎರಡು ನಾಲ್ಕಲೆ ಎಂಟು, ಒಂದು ಉಳಿತ. ಎರಡು ಎಂಟ್ಲೆ 16, ಎರಡು ಒಂದ್ಲೆ ಎರಡು, ಒಂದು ಉಳಿತ. ಎರಡು ಆರ್ಲೆ 12, ಎರಡು ಎರಡ್ಲೆ ನಾಲ್ಕು, ಎರಡು ಒಂದ್ಲೆ ಎರಡು, ಎರಡು ಮೂರ್ಲೆ ಆರು, ಎರಡು ನಾಲ್ಕಲೆ ಎರಡು ಎರಡ್ಲೆ ನಾಲ್ಕು, ಎರಡು ನಾಲ್ಕಲೆ ಎಂಟು, ಎರಡು ಎರಡ್ಲೆ ನಾಲ್ಕು, ಎರಡು ಒಂದ್ಲೆ ಎರಡು, ಎರಡು ಮೂರ್ಲೆ ಆರು, ಎರಡು ಎರಡ್ಲೆ ನಾಲ್ಕು, ಎರಡು ಒಂದ್ಲೆ ಎರಡು, ಒಂದು ಉಳಿತು. ಎರಡು ಎಂಟ್ಲೆ 16 ಆಯಿತು, ಎರಡು ಎರಡ್ಲೆ ಎರಡು ನಾಲ್ಕಲೆ ಎಂಟು ಆಯ್ತಾ, ಎರಡು ಎರಡ್ಲೆ ನಾಲ್ಕು ಆಯ್ತಾ, ಎರಡು ಒಂದ್ಲೆ ಎರಡು ಆಯ್ತಾ, ಎರಡು ಮೂರ್ಲೆ ಆರು ಆಯ್ತಾ, ಎರಡು ನಾಲ್ಕಲೆ ಎಂಟು ಆಯ್ತಾ, ಎರಡು ಎರಡ್ಲೆ ನಾಲ್ಕು, ಎರಡು ಒಂದ್ಲೆ ಎರಡು, ಒಂದು ಉಳಿತು. ಎರಡು ಆರ್ಲೆ 12, ಎರಡು ಎರಡ್ಲೆ ನಾಲ್ಕು, ಎರಡು ಒಂದ್ಲೆ ಎರಡು.
ನನ್ನ ಹೆಸರು ಅಮೃತ ಬಸವರಾಜ್ ಮರ್ಬದ್. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು MPKGS Hebballi. ನಾನು ಲೆಕ್ಕವನ್ನು ಬಿಡಿಸುತ್ತೇನೆ. ಎರಡೊಂದ್ಲೆ ಎರಡು, ಎರಡೆರಡ್ಲೆ ನಾಲ್ಕು, ಎರಡು ನಾಲ್ಕಲೆ ಎಂಟು, ಎರಡು ಎರಡ್ಲೆ ನಾಲ್ಕು, ಎರಡು ಮೂರ್ಲೆ ಆರು, ಎರಡು ನಾಲ್ಕಲೆ ಎಂಟು, ಎರಡು ಒಂದೇ ಎರಡು, ಒಂದು ಉಳಿತು. 12 ಆಯ್ತು. ಎರಡು ಆರ್ಲೆ 12, ಎರಡು ಎರಡ್ಲೆ ನಾಲ್ಕು, ಎರಡು ಮೂರ್ಲೆ ಆರು, ಎರಡು ನಾಲ್ಕಲೆ ಎಂಟು. ಎರಡು ಒಂದ್ಲೆ ಎರಡು, ಎರಡು ಒಂದ್ಲೆ ಎರಡು, ಒಂದು ಉಳಿತು. 18 ಆಯ್ತು. ಎರಡು ಒಂಬತ್ತಲೆ 18, ಎರಡು ಎರಡ್ಲೆ ನಾಲ್ಕು, ಎರಡು ಮೂರ್ಲೆ ಆರು, ಎರಡು ನಾಲ್ಕಲೆ ಎಂಟು, ಎರಡು ಎರಡ್ಲೆ ನಾಲ್ಕು, ಎರಡು ಮೂರ್ಲೆ ಆರು, ಎರಡು ನಾಲ್ಕಲೆ ಎಂಟು, ಎರಡು ಎರಡ್ಲೆ ನಾಲ್ಕು, ಎರಡು ಒಂದ್ಲೆ ಎರಡು.
ಎರಡು ಒಂದ್ಲೆ ಎರಡು, ಎರಡು ನಾಲ್ಕಲೆ ಎಂಟು, ಒಂದು ಉಳೀತು. ಎರಡು ಎಂಟ್ಲೆ 16, ಎರಡು ಒಂದ್ಲೆ ಎರಡು, ಎರಡು ಎರಡ್ಲೆ ನಾಲ್ಕು, ಎರಡು ನಾಲ್ಕಲೆ ಎಂಟು, ಎರಡು ಎರಡ್ಲೆ ನಾಲ್ಕು, ಎರಡು ಒಂದ್ಲೆ ಎರಡು, ಎರಡು ಮೂರ್ಲೆ ಆರು, ಎರಡು ನಾಲ್ಕಲೆ ಎಂಟು, ಎರಡು ಎರಡ್ಲೆ ನಾಲ್ಕು, ಎರಡು ಮೂರ್ಲೆ ಆರು. ಎರಡು ಒಂದ್ಲೆ ಎರಡು, ಎರಡು ಒಂದ್ಲೆ ಎರಡು, ಎರಡು ಎರಡ್ಲೆ ನಾಲ್ಕು, ಎರಡು ಮೂರ್ಲೆ ಆರು, ಎರಡು ನಾಲ್ಕಲೆ ಎಂಟು, ಎರಡು ಒಂದ್ಲೆ ಎರಡು, ಒಂದು ಇಳಿತು. 16, 12 ಆಯ್ತು. ಎರಡು ಆರ್ಲೆ 12, ಎರಡು ಎರಡ್ಲೆ ನಾಲ್ಕು, ಎರಡು ನಾಲ್ಕಲೆ ಎಂಟು, ಎರಡು ಒಂದ್ಲೆ ಎರಡು, ಒಂದು ಉಳಿತು. 14 ಆಯ್ತು. ಎರಡು ಏಳ್ಲೆ 14, ಎರಡು ನಾಲ್ಕಲೆ ಎಂಟು, ಒಂದು ಉಳಿತು. 18 ಆಯ್ತು. ಎರಡು ಒಂಬತ್ತಲೆ 18, ಎರಡು ಮೂರ್ಲೆ ಆರು, ಎರಡು ನಾಲ್ಕಲೆ ಎಂಟು, ಒಂದು ಉಳಿತು. 14 ಆಯ್ತು. ಎರಡು ಎರಡು ಏಳು 14, ಎರಡು ಒಂದ್ಲೆ ಎರಡು, ಎರಡು ಮೂರ್ಲೆ ಆರು, ಎರಡು ಎರಡ್ಲೆ ನಾಲ್ಕು, ಎರಡು ಒಂದ್ಲೆ ಎರಡು, ಎರಡು ಎರಡ್ಲೆ ನಾಲ್ಕು, ಎರಡು ನಾಲ್ಕಲೆ ಎಂಟು, ಎರಡು ಒಂದ್ಲೆ ಎರಡು. ಎರಡರ ಮಗ್ಯಾಗ ಒಂದಿಲ್ಲ, ಸೊನ್ನೆ ತೊಗೊತೀನಿ. 14, 14 ಆಯ್ತು. ಎರಡು ಏಳೆ 14, ಎರಡು ಒಂದ್ಲೆ ಎರಡು, ಒಂದು ಇಳಿತು. 12 ಆಯ್ತು. ಎರಡು ಆರ್ಲೆ 12.